ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, K P S C ಅಂತಿದ್ದ ಹಾಗೆ ನಮಗೆ ಕರ್ಮಕಾಂಡ ಎನ್ನುವಂತ ಪದ ನೆನಪಾಗತ್ತೆ. ಅಷ್ಟರ ಮಟ್ಟಿಗೆ K P S C ಒಂದೇ ಒಂದು ಪರೀಕ್ಷೆಯನ್ನು ಕೂಡ ಸರಿಯಾಗಿ ನಡೆಸೋದಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಬಂದುಬಿಟ್ಟಿದೆ. ಇದರಿಂದ ಪರಿಸ್ಥಿತಿ ಎಲ್ಲಿವರೆಗೆ ಆಗಿದೆ ಅಂದ್ರೆ, ಅದೆಷ್ಟೋ ಜನರ ಸರ್ಕಾರಿ ಕೆಲಸ ಪಡೆಯುವಂತಹ ಆ ಕನಸಿಗೆ ಕೊಳ್ಳಿಡುವಂತ ಕೆಲಸವನ್ನ K P S C ಮಾಡ್ತಾ ಇದೆ, ಅಥವಾ ಅವರ ಕನಸನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ನೆಟ್ಟಗೊಂದು ಪರೀಕ್ಷೆಯನ್ನು ಕೂಡ ನಡೆಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಸಾಕಷ್ಟು ಮಂದಿಯ ಆಗ್ರಹ ಎಲ್ಲಿವರೆಗೆ ಅಂದ್ರೆ, ಈ K P S C ಎನ್ನುವಂತ ಸಂಸ್ಥೆಯನ್ನ ಬಂದ್ ಮಾಡಿಬಿಡಿ, ಇದರಿಂದ ಯಾವುದೇ ಪ್ರಯೋಜನವೂ ಕೂಡ ಇಲ್ಲ ಅಂತ. ಯು ಪಿ ಎಸ್ ಸಿ ಎಷ್ಟು ನೀಟಾಗಿ ಪರೀಕ್ಷೆ ನಡೆಸ್ತಾ ಇದೆಯೋ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಅಷ್ಟೇ ಕೆಟ್ಟದಾಗಿ ಈ K P S C ಪರೀಕ್ಷೆಯನ್ನು ನಡೆಸ್ತಾ ಇದೆ. ಒಂದು ಕಡೆಯಿಂದ ಪೋಷಕರಿಗೂ ಕೂಡ ಆಸೆ ಇರುತ್ತೆ, ನಮ್ಮ ಮಕ್ಕಳು ಸರ್ಕಾರಿ ಕೆಲಸವನ್ನ ಪಡೀಲಿ, ಚೆನ್ನಾಗಿ ಜೀವನದಲ್ಲಿ ಉದ್ಧಾರ ಆಗ್ಲಿ ಅಂತ ಹೇಳಿ. ಆದ್ರೆ K P S C ಅದ್ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ತಿಲ್ಲ. ಈ ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಅದೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದು ಕಡೆಯಿಂದ ಲಂಚಬಾಕತನ, ಮತ್ತೊಂದು ಕಡೆಯಿಂದ ಭ್ರಷ್ಟಾಚಾರ, ಪಾರದರ್ಶಕತೆ ಇಲ್ಲದೆ ಇರೋದು, ಒಟ್ರಾಶಿ ಪರೀಕ್ಷೆನ ನಡೆಸೋದು, ಬೇಜವಾಬ್ದಾರಿತನ, ಹೊಣೆಗೇಡಿತನ, ಇನ್ನು ಯಾವ್ಯಾವ ಆರೋಪಗಳ ಪಟ್ಟಿಯನ್ನ ಮಾಡ್ತಾ ಹೋಗ್ಬೋದು K P S C ವಿರುದ್ಧ. ನಮಗೆ ಅಷ್ಟು ಆರೋಪವನ್ನ ಮಾಡೋದಕ್ಕೆ ಒಂದಷ್ಟು ಅಂಶಗಳು ಸಿಗ್ತಾ ಹೋಗುತ್ತೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆಯ್ತಾ. ಇತ್ತೀಚೆಗಷ್ಟೇ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ ಮುನ್ನೂರ ಎಂಬತ್ತ ನಾಲ್ಕು ಹುದ್ದೆಗಳಿಗೆ. ಮೊದಲು ಪರೀಕ್ಷೆಯನ್ನು ನಡೆಸ್ತಾರೆ. ಪರೀಕ್ಷೆ ನಡೆಸಿ ಆದ ಬಳಿಕ ಬರ್ತಾ ಬಂದಂತ ಆರೋಪ ಏನಪ್ಪಾ ಅಂದ್ರೆ, ಅಲ್ಲಿ ಕನ್ನಡಕ್ಕೆ ಅನುವಾದವನ್ನ ಮಾಡ್ಲಾಗಿತ್ತಲ್ಲ, ಅದರಲ್ಲಿ ತಪ್ಪುಗಳನ್ನ ಹುಡುಕ್ತಾ ಹೋದ್ರೆ ಎಪ್ಪತ್ತಕ್ಕೂ ಅಧಿಕ ತಪ್ಪುಗಳಿದ್ವು. ಒಂದೇ ಒಂದು ಪ್ರಶ್ನೆ ಪತ್ರಿಕೆಯನ್ನ K P S ಸಿಗೆ ಸರಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಅಂತ ಸಂಸ್ಥೆ ಅವಶ್ಯಕತೆ ಆದ್ರೂ ಇದೆಯಾ? ಅಂತ ಅವಶ್ಯಕತೆ ಆದ್ರೂ ಇದೆಯಾ? ಹಾಗೆ ನಾವಿಲ್ಲಿ ಬೇಸಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ಈ K P S C ಪರೀಕ್ಷೆಯನ್ನ ಬರೆದು ಸೇವೆಯನ್ನ ಮಾಡ್ತಾರಲ್ಲ, ಅವ್ರು ಯಾರೋ ಬೇರೆ ರಾಜ್ಯಕ್ಕೆ ಹೋಗಿ ಸೇವೆಯನ್ನ ಮಾಡೋದಿಲ್ಲ, ನಮ್ಮ ರಾಜ್ಯದಲ್ಲಿ ಸೇವೆಯನ್ನ ಮಾಡುವಂತವ್ರು, ಗ್ರಾಮೀಣ ಪ್ರದೇಶದ ಜನರ ಜೊತೆಗೆ ಬೆರೆತು ಸೇವೆಯನ್ನ ಮಾಡುವಂತವ್ರು. ಹೀಗಾಗಿ ಮೊದಲು ಆದ್ಯತೆ ಯಾವುದು ಕೊಡಬೇಕಾಗಿತ್ತು? ನಮ್ಮ ಕನ್ನಡಕ್ಕೆ ಕೊಡಬೇಕಾಗಿತ್ತು. ಆದ್ರೆ ಇಂಗ್ಲಿಷ್ ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿ ಅದನ್ನು ಕನ್ನಡಕ್ಕೆ ಅನುವಾದ ಮಾಡುವ ಸಂದರ್ಭದಲ್ಲಿ ನೂರಾರು ತಪ್ಪು. ಅದಾದ ಬಳಿಕ ಇದೇ ಭಾಗದಲ್ಲಿ ಪ್ರತಿಭಟನೆ ನಡೆಯುತ್ತೆ. ನಾನು ಕೂಡ ಪ್ರತಿಭಟನೆಯನ್ನ ಕವರ್ ಮಾಡಿದ್ದೆ. ವಿಪರೀತ ಆಕ್ರೋಶ, ಆಗ್ರಹ ಎಲ್ಲ ವ್ಯಕ್ತವಾದ ಬಳಿಕ ಮರುಪರೀಕ್ಷೆಗೆ ಆದೇಶವನ್ನ ಹೊರಡಿಸ್ತಾರೆ. ಅದಾದ ಬಳಿಕ ಮರುಪರೀಕ್ಷೆ ನಡೆಯುತ್ತೆ. ಮರುಪರೀಕ್ಷೆ ನಡೆಯುವ ಸಂದರ್ಭದಲ್ಲಿ ಎಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು, ಮೈತುಂಬ ಕಣ್ಣಾಗಿರ್ಬೇಕಿತ್ತು ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡುವ ಸಂದರ್ಭದಲ್ಲಿ. ದುರಂತ ಏನಪ್ಪಾ ಅಂದ್ರೆ, ಮತ್ತೊಮ್ಮೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಅನುವಾದದಲ್ಲಿ ಲೋಪದೋಷಗಳು ಸಾಲು ಸಾಲಾಗಿ ಪಟ್ಟಿ ಮಾಡಬಹುದು, ಅಷ್ಟೊಂದು ಲೋಪದೋಷಗಳಿದ್ದಾವೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗ ಇದೀಗ ಮತ್ತೊಮ್ಮೆ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯ ಉದ್ದೇಶ ಅಥವಾ ಇವರ ಆಗ್ರಹ ಏನಪ್ಪಾ ಅಂದ್ರೆ, ಈ ಪೂರ್ವಭಾವಿ ಪರೀಕ್ಷೆಯನ್ನ ಮತ್ತೊಮ್ಮೆ ನಡೆಸಿ ಅಥವಾ ಎಲ್ರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ. ಯಾಕಂದ್ರೆ ನಾವು ಯಾವುದು ಬೇರೆ ರಾಜ್ಯದಲ್ಲಿಲ್ಲ, ತಮಿಳುನಾಡಲ್ಲೋ ಆಂಧ್ರ ಪ್ರದೇಶದಲ್ಲೋ ಕೇರಳದಲ್ಲಿಲ್ಲ, ನಮ್ಮ ಕರ್ನಾಟಕದಲ್ಲಿದ್ದೇವೆ. ಇಲ್ಲಿ ಕನ್ನಡದ ಅಸ್ಮಿತೆ, ಕನ್ನಡ ಅದು ಇಂಪಾರ್ಟೆಂಟ್. ಆದ್ರೆ ಕನ್ನಡವನ್ನ ಕಡೆಗಣಿಸುವಂತ ಕೆಲಸವನ್ನ K P S C ಮಾಡ್ತಾ ಇದೆ. ಸದ್ಯ ಗಮನಿಸ್ತಾ ಇದ್ದೀರಿ, ಫ್ರೀಡಂ ಪಾರ್ಕ್ ನಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಪ್ರತಿಭಟನೆ ನಡೀತಾ ಇದೆ. ಯಾವುದು ಒಂದು ಭಾಗದ ಜನ ಇಲ್ಲಿ ಬಂದಿಲ್ಲ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ, ಕರಾವಳಿ, ಮಲೆನಾಡು, ಹೀಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಪ್ರತಿಭಟನಾಕಾರರು ಆಗಮಿಸಿದ್ದಾರೆ.
ವಿದ್ಯಾರ್ಥಿಗಳು ತಮಗಾದಂತ ಅನ್ಯಾಯಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳ ಬೇಸರದ ಸಂಗತಿ, KPSC ವಿರುದ್ಧ ಹೀಗೆ ಮತ್ತೆ ಮತ್ತೆ ಪ್ರತಿಭಟನೆ ನಡೀಬಾರ್ದಿತ್ತು. ಆದ್ರೆ ದುರಂತ ಅಂದ್ರೆ ಅನಿವಾರ್ಯವಾಗಿ KPSC ವಿರುದ್ಧ ಮತ್ತೆ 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 ಪ್ರತಿಭಟನೆ ಮಾಡಬೇಕಾಗಿದೆ. ನಾನು ಇವನ್ನ ಮಾತಾಡ್ತೀನಿ, ಅದಕ್ಕೂ ಮುನ್ನ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ಆ, ಎಲ್ರಿಗೂ ತೀರಾ ಆರಾಮಾಗಿ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಯೋಚನೆ ಮಾಡಿ. ಅದೆಷ್ಟೋ ಮಂದಿ ರಾಜ್ಯದ ಮೂಲೆ ಮೂಲೆಯಿಂದ ಬೆಂಗಳೂರಿಗೆ ಆಗಮಿಸ್ತಾರೆ. ಒಂದು ಸಣ್ಣ ರೂಮನ್ನ ಮಾಡ್ಕೊಂಡು ಹಗಲು ರಾತ್ರಿ ಎಂದು ಓದ್ತಿರ್ತಾರೆ. ಅದರಲ್ಲಿ ಎಷ್ಟೋ ಮಂದಿ ಪಾರ್ಟ್ ಟೈಮ್ ಕೆಲಸವನ್ನ ಮಾಡ್ಕೊಂಡು ಓದ್ತಾ ಇರ್ತಾರೆ. ಹಗಲು ರಾತ್ರಿ ಶ್ರಮವನ್ನ ಹಾಕಿರ್ತಾರೆ ಒಂದು ಪರೀಕ್ಷೆಗೋಸ್ಕರ. ಆದ್ರೆ ಈ KPSC ಎನ್ನುವಂತ ಸಂಸ್ಥೆ ಅತ್ಯಂತ ಕೆಟ್ಟದಾಗಿ ಪರೀಕ್ಷೆನ ನಡೆಸಿಬಿಟ್ರೆ ಮೂರ್ನಾಲ್ಕು ವರ್ಷದ ಈ ಬಡ ವಿದ್ಯಾರ್ಥಿಗಳ ಶ್ರಮ ಏನಾಗ್ಬೇಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಮಾತಾಡಿಸ್ತಾ ಹೋಗ್ತೀನಿ ಸರ್. ಹಿಂದೆನೂ ಪ್ರತಿಭಟನೆ ಮಾಡಿದ್ರಿ, ನಾನು ಆಗಮಿಸಿದ್ದೆ, ನಿಮ್ಮನ್ನು ಮಾತಾಡಿಸಿದ್ದೆ. ಆಗ ಒಂದು ಮಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ಆ ಬಿಸಿ ತಡ್ತು, ಮರುಪರೀಕ್ಷೆ ನಡೀತು. ದುರಂತ ಅಂದ್ರೆ ಆ ಮರುಪರೀಕ್ಷೆಯಲ್ಲಿ ಮತ್ತೆ ಎಡವಟ್ಟು. ಈಗ ಏನ್ ಹೇಳ್ತೀರಿ
ಸರ್? ಮೊದಲನೇದಾಗಿ ನಿಮ್ಮಿಂದ ಸುಬ್ರಹ್ಮಣ್ಯ ಸರ್, Third Eye ಇಡೀ ಕರ್ನಾಟಕದಲ್ಲಿ ನೂರಾರು ಸಮಸ್ಯೆಗಳನ್ನ ಸಮಸ್ಯೆ ಬಗೆಹರಿದಿದೆ. ಅದರಲ್ಲಿ ಸಮಸ್ತ ಕನ್ನಡಿಗರು ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈ ಒಂದು ವಿಚಾರನೂ ಅಷ್ಟೇ ಅನ್ಯಾಯ ಆಗಿದೆ. ಅನ್ಯಾಯ ಆಗಿಲ್ಲ ಅಂತಂದರೆ ಸಾವಿರಾರು ಜನ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾ ಇರಲಿಲ್ಲ. Siddaramaiah ಸರ್ಗೆ ಒಂದು ಮನವಿ ಮಾಡ್ಕೊತೀನಿ. ಸೆಪ್ಟೆಂಬರ್ ಎರಡನೇ ತಾರೀಕು ನಾವು ಹೋರಾಟ ಮಾಡಿದ್ದು KPSC ಮಾಡಿರೋ ತಪ್ಪಿಂದನೇ ಅದೇ ಎರರ್ ಆಗಿದ್ದು, ಟ್ರಾನ್ಸ್ಲೇಷನ್ ಎರರ್ ಸರ್. ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದರೆ ಪರೀಕ್ಷೆ ಪಾಸ್ ಆಗಬೇಕಂದ್ರೆ ಒಂದು marks point two five marks ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಯಾಕೆ KPSC ಅವರು ಅರ್ಥ ಮಾಡ್ಕೊತಾ ಇಲ್ಲ? ಒಬ್ಬ ಮಾಡಿರೋ ತಪ್ಪಿಂದ ಇಡೀ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತಿನ ದಿನ ಸಮಸ್ಯೆಗೆ ಇಷ್ಟೆಲ್ಲ ಸಮಸ್ಯೆ ಕ್ರಿಯೇಟ್ ಉದ್ಭವ ಆಗಿದೆ. ಮಾಡಿರೋದು ಒಬ್ಬ ಜ್ಞಾನೇಂದ್ರ ಕುಮಾರ್ ಗಂಗ್ವಾರ್ ಅಂತ ಹೇಳಿ ಎಕ್ಸಾಮಿನೇಷನ್ ಕಂಟ್ರೋಲರು ಇನ್ನೂರು ಕ್ವಶನ್ಸ್ ಕರೆಕ್ಟಾಗಿ ರೆಡಿ ಮಾಡಿದರೆ ಈ ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ ಸರ್. ಅವತ್ತೇ ಸಿ ಎಂ ಸರ್ ಅವ್ರನ್ನ ಸಸ್ಪೆಂಡ್ ಮಾಡಿ ಇಲ್ಲ ಬೇರೆ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿದರೆ ಈ ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ. ಮತ್ತೆ ಅವ್ರು ಎಚ್ಚೆತ್ಕೊಬೇಕಾಗಿತ್ತು ಸರ್. ಇದು ಎಚ್ಚೆತ್ಕೊಂಡು ಒಂದು ವಾರ ಮುಂಚೆ ಒಂದು ಒಂದು ಕ್ವಶನ್ ಪೇಪರ್ ಇನ್ನೊಂದು ವಾರ ಎಕ್ಸಾಮ್ಸ್ ಇದೆ ಅಂತಂದರೆ ಸೆಪ್ಟೆಂಬರ್ ಎರಡನೇ ತಾರೀಕು ಮರುಪರೀಕ್ಷೆ ಮಾಡ್ಬೇಕಂತ ಹೇಳ್ತಾರೆ. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮರುಪರೀಕ್ಷೆ ಆಗುತ್ತೆ. ಮರುಪರೀಕ್ಷೆ ಆಗೋದಕ್ಕೂ ಒಂದು ವಾರ ಮುಂಚೆ KPSC ಸಿಲಿ ಒಂದು ಪ್ರಕಟಣೆ ಹೊರಡಿಸ್ತಾರೆ. ಏನಂತ ಅಂತಂದ್ರೆ ಇಂಗ್ಲೀಷಲ್ಲಿ ತಪ್ಪಾಗಿದ್ರೆ, ಕನ್ನಡದಲ್ಲಿ ತಪ್ಪಾಗಿದ್ರೆ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ. ಅಂದ್ರೆ KPSC ಮೆಂಬರ್ಸ್ಗೆ ಆಲ್ರೆಡಿ ಕ್ವಶನ್ ಪೇಪರ್ ಗೊತ್ತಿದೆ ಅವರಿಗೆ ಸರ್. ಗೊತ್ತಿಲ್ಲ ಅಂತಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಯ್ತು ಸರ್ ಇಂಗ್ಲೀಷಲ್ಲಿ ತಪ್ಪಾಗಿದೆ ಕನ್ನಡದಲ್ಲಿ ತಪ್ಪಾಗಿದೆ ಅಂತ ಹೇಳಿ? ಅವ್ರು ಹೆಂಗೆ ಪ್ರಕಟಣೆ ಹೊರಡಿಸಿದ್ರು ಸರ್ ಅದನ್ನ? ಪ್ರಿಲಿಮ್ಸ್ ಎಕ್ಸಾಮ್ ಬರ್ದಾದ್ಮೇಲೆ ಇವಾಗ ರಿಸಲ್ಟ್ ಬಿಟ್ಟಿದ್ದಾರೆ ಸರ್. ಹತ್ತು ಹದಿನೈದು ಜನ ಕಂಟಿನ್ಯೂಸ್ ಆಗಿ ನಿಂತಿದ್ದಾರೆ. ಮತ್ತೆ ನಾವು ಪ್ರಶ್ನೆ ಮಾಡ್ತೀವಿ ಎಷ್ಟು ಜನ ಇಷ್ಟು ಜನ ಕಂಟಿನ್ಯೂಸ್ ಆಗಿದೆ ಅಂತ ಹೇಳಿ, ಅದು ಡಿಸೇಬಲ್ಡ್ ಪರ್ಸನ್ ಅಂತ ಮತ್ತೊಂದು ಪ್ರಕಟಣೆ ಹೊರಡಿಸ್ತಾರೆ. ನಾವು ಪ್ರಶ್ನೆ ಮಾಡಿದ್ದಕ್ಕೆಲ್ಲ ನೀವು ಸಣ್ಣ ಪುಟ್ಟದಕ್ಕೆಲ್ಲ ಪ್ರಕಟಣೆ ಹೊರಡಿಸ್ತಿರಲ್ಲ. ನಲವತ್ತೈದು ದಿನಗಳಿಂದ ನಾವು ಕೆ ಪಿ ಸರ್ಕಾರದ ಸರ್ಕಾರಕ್ಕೆ ಈ ಇನ್ಕ್ಲೂಡಿಂಗ್ ಮಿನಿಸ್ಟರ್ಸು ಮತ್ತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಬಿಳಿಮಲೆ ಸರ್ ಪತ್ರ ಬರೀತಾರೆ. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ವಹಿಸ್ಕೊಂಡಿದ್ದಂಥ ಗೋರೂರು ಚನ್ನಬಸಪ್ಪ ಸರ್ ಪತ್ರ ಬರೀತಾರೆ ಸರ್ಕಾರಕ್ಕೆ, ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ ಇದರ ತಪ್ಪಾಗಿದೆ ಅಂತ ಹೇಳಿ.
ಕವಿಗಳು ಬರೀತಾರೆ, ಮೂಡ್ಲಕೂಡು ಚಿನ್ನಸ್ವಾಮಿ ಸರ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರು ಪತ್ರ ಬರೀತಾರೆ ಸರ್, ಬರಗೂರು ಚಂದ್ರಪ್ಪ ಸರ್ ಬರೀತಾರೆ. ಇನ್ನು ಎಷ್ಟು ಜನ ಲೆಟರ್ ಬರೀಬೇಕು ಸರ್? ನಾವು ಪತ್ರ ಬರೆದು ಕೆ ಪಿ ಸರ್ಕಾರಕ್ಕೆ ಪತ್ರ ಬರೀಬೇಕಾ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಬರೀಬೇಕಾ, ಮಹಾರಾಷ್ಟ್ರಕ್ಕೆ ಬರೀಬೇಕಾ, ತೆಲಂಗಾಣಕ್ಕೆ ಬರೀಬೇಕಾ, ಆಂಧ್ರ ಪ್ರದೇಶಕ್ಕೆ ಬರೀಬೇಕಾ, ತಮಿಳ್ನಾಡಿಗೆ ಹೋಗಿ ನ್ಯಾಯ ಕೇಳ್ಬೇಕಾ, ಕೇರಳಕ್ಕೆ ಹೋಗಿ ನ್ಯಾಯ ಕೇಳ್ಬೇಕು ಸರ್? ನಾವು ಎಲ್ಲಿ ನ್ಯಾಯ ಕೇಳ್ಬೇಕು ಹೇಳಿ ಸರ್? ಫಸ್ಟು ನಾವು ಎಲ್ಲಿದ್ದೀವಿ? ಕರ್ನಾಟಕದಲ್ಲಿದ್ದೀವಾ, ಇಲ್ಲ ಬೇರೆ ಯಾವ್ದಾದ್ರು ಹೊರ ರಾಷ್ಟ್ರದಲ್ಲಿದ್ದೀವಾ, ಬೇರೆ ರಾಷ್ಟ್ರದಲ್ಲಿದ್ದೀವಾ, ಇಲ್ಲ ಇಂಡಿಯಾದಲ್ಲಿ ಇದೀವಾ? ಯಾರು ಪ್ರಶ್ನೆನೇ ಮಾಡ್ತಾ ಇಲ್ಲ ಅಂತಂದ್ರೆ ಇಷ್ಟು ಸಮಸ್ಯೆ ಆಗಿದೆ, ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಬೀದಿಗೆ ಬಳಿ ಬಂದಿದ್ದಾರೆ ಅಂತಂದ್ರೆ ಈ ಸಮಸ್ಯೆ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದೀರಾ? ನಾನು Siddaramaiah ಸರ್ಗೆ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಂದು ಕೋರಿಕೆ ಮಾಡ್ತೀನಿ, ಮನವಿ ಮಾಡ್ಕೊಂತೀನಿ ಸರ್. ಇಷ್ಟೆಲ್ಲ ವಿದ್ಯಾರ್ಥಿಗಳಿಗೆ ನೀವು ಒಂದು ಸತಿ ನೀವು ಮರುಪರೀಕ್ಷೆ ಮಾಡಿದೀರಾ ಅಂತಂದ್ರೆ ಮಾಡಿರೋದು ಉದ್ದೇಶ ಏನು? ಕನ್ನಡದಲ್ಲಿ ತಪ್ಪಾಗಿದೆ ಅಂತ ಹೇಳಿ ನೀವು ಕನ್ನಡದಲ್ಲಿ ಫಸ್ಟ್ ಪರೀಕ್ಷೆದು ಕ್ವಶನ್ ಪೇಪರ್ ತೆಗೆದು ಆಮೇಲೆ ಇಂಗ್ಲೀಷಿಗೆ ಟ್ರಾನ್ಸ್ಲೇಷನ್ ಮಾಡಿ, K P S C ಒಳಗಡೆ ಒಂದು ಟ್ರಾನ್ಸ್ಲೇಷನ್ ವಿಂಗ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ನೀವು ಕರಪ್ಷನ್ ಪ್ರತಿ ಒಂದು ನೋಟಿಫಿಕೇಶನ್ ಕರಪ್ಷನ್ ಮಾಡ್ತಿದ್ದಾರೆ ಸರ್. ಇವತ್ತು ನಾವು ಪ್ರಶ್ನೆ ಮಾಡ್ತೀವಿ ಇವಾಗ K P S C ಅವರಿಗೆ, ಎಷ್ಟು ಜನ ಮೆಂಬರ್ಸು ನೀವು, ಎಷ್ಟು ಜನ ಮೆಂಬರ್ಸ್ ಮಕ್ಕಳು ನೀವು ಪಾಸ್ ಆಗಿದ್ದೀರಾ ಅಂತ ಲಿಸ್ಟ್ ಕೊಡಿ ನೋಡೋಣ. ಎಷ್ಟು ಜನ ಕಮಿಷನರ್ ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ಲಿಸ್ಟ್ ಕೊಡಿ ನೋಡೋಣ. ಎಷ್ಟು ಜನ I P S officer ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ಲಿಸ್ಟ್ ಕೊಡಿ ನೋಡೋಣ. ಎಷ್ಟು ಜನ ಅಸಿಸ್ಟೆಂಟ್ ಕಮಿಷನರ್ ಎ ಸಿ ಮಕ್ಕಳು, ತಹಸೀಲ್ದಾರ್ ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ಲಿಸ್ಟ್ ಕೊಡಿ ನೋಡೋಣ. ಪ್ರಿಲಿಮ್ಸ್ ಪಾಸ್ ಆಗಿರೋದು ಲಿಸ್ಟ್ ಕೊಡಿ ನೋಡೋಣ. ನಾವು ಅವಾಗ ನೀವು K P S C ಅವ್ರು ಮಾಡ್ತಾ ಇರೋದು ಕರೆಕ್ಟ್ ಅಂತ ಹೇಳ್ಕೊಂತೀವಿ. ಸಣ್ಣ ಪುಟ್ಟದಕ್ಕ ಪೆನ್ನು ಇಂಕು ಸರ್, ಬ್ಲ್ಯಾಕ್ ಬೇಡ ಬ್ಲೂ ಯೂಸ್ ಮಾಡಿ ಅಂತ ಪ್ರಕಟಣೆ ಹೊಡಿಸ್ತಾರ ಅಂತಂದ್ರೆ ಇವರು ನಲವತ್ತೈದು ದಿನದಿಂದ ನಾವು ಎಲ್ಲಾ ಕಡೆ ಪ್ರತಿಯೊಬ್ಬರಿಗೂ ನಾವು ಹಗ್ಲು ರಾತ್ರಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಊಟ ಮಾಡ್ತಾ ಇರೋದು ಗೊತ್ತಿಲ್ಲ ಸರ್. ನಾನು ಸರ್ ನಾನು ಬದುಕೇ ಇರಲ್ಲ, ಸತ್ತೋಗ್ತೀನಿ ಅಂತ ಹೇಳ್ತಾರೆ. ಫೋನ್ ಮಾಡಿ ನೂರಾರು ಫೋನ್ ಮಾಡ್ತಾರೆ ಸರ್. K P S C ಅವ್ರು ಮಾಡ್ತಿರೋ ತಪ್ಪಿಗೆ ಸರ್ಕಾರ ಯಾಕೆ ಇನ್ನೂ ಈ ತರ ನಿರ್ಧಾರ ತಗೊಂತ ಇಲ್ಲ ಅಂತ ಕೇಳ್ತಾ ಇದೀವಿ ಸರ್, ಪ್ರಶ್ನೆ ಮಾಡ್ತಾ ಇದೀವಿ. ನಾವು ಎಲ್ಲಿದ್ದೀವಿ ಸರ್? ವಿದ್ಯಾರ್ಥಿಗಳು ಮನ್ಸು ಮಾಡಿದ್ರೆ ಹೇಳ್ ತಿಳ್ಕೊಂಬಿಡಿ ಸರ್, ನೀವು ಅಷ್ಟು ತಮಾಷೆ ಅಂತ ಅನ್ಕೊಳಕ್ ಹೋಗ್ಬಿಡಿ. ವಿದ್ಯಾರ್ಥಿಗಳು ಮನ್ಸು ಮಾಡಿದ್ರೆ ನಿಮಗೆ ಗೊತ್ತಿರ್ಬೇಕು, ಇಲ್ಲಿ ಅಧಿಕಾರಿಗಳು ನಿಮಗೆ ಸುಳ್ಳು ಮಾಹಿತಿ ಕೊಡ್ತಾ ಇರ್ಬೋದು. ಯಾರಿಗೆ? Siddaramaiah ಸರ್ಗೆ. ಅದೇ ತರ ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಬಾಂಗ್ಲಾದೇಶಲ್ಲಿ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ. ಸುಳ್ಳು ಮಾಹಿತಿ ಕೊಟ್ಬಿಟ್ಟು ವಿದ್ಯಾರ್ಥಿಗಳು ಕ್ರಾಂತಿ ಮಾಡ್ಬಿಟ್ಟು ಪ್ರೈಮ್ ಮಿನಿಸ್ಟರ್ನೇ ಓಡಿಸಿದ್ದಾರೆ ಸರ್ ಇವತ್ತು. ಇನ್ನು ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳು ಮನ್ಸು ಮಾಡಿದ್ರೆ K P S C ಅಲ್ಲಿ ಇದೆಯಾ ಅಂತ ತೋರಿಸ್ಬೇಕಾಗುತ್ತೆ. ದಯವಿಟ್ಟು ನಾನು ಸರ್ಕಾರ ಕೇಳ್ಕೊಂತೀನಿ, ಈ ಒಂದು ನಿರ್ಧಾರ ಸ್ಟೂಡೆಂಟ್ಸ್ಗೆ ನಾವು ಯಾವತ್ತೂ ಪ್ರಾಮಾಣಿಕವಾಗಿ ಮತ್ತೆ ಯಾವತ್ತೂ ಸೊ ಇದು ನಮ್ಮ ಸರ್ಕಾರದ ಪ್ರಾಪರ್ಟಿ, ಅದು ನಮ್ಮ ಪ್ರಾಪರ್ಟಿ, ಅದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಕೊಂತ ಬಂದ್ ಬಂದಿದ್ದೀವಿ ನಲವತ್ತೈದು ದಿನದಿಂದ. ನಾವು ಪ್ರತಿಭಟನೆ ಸ್ಟಾರ್ಟ್ ಮಾಡಿದಾಗೆಲ್ಲ ಪ್ರತಿಯೊಂದು ಒಂದೊಂದು ಪ್ರಕಟಣೆ ಹೊರಡಿಸ್ತಾರೆ. ನಾವೀಗ ಹದಿನೆಂಟನೇ ಇದು ಇವತ್ತು ನಾವು ಪ್ರತಿಭಟನೆ ಹದಿನೆಂಟನೇ ತಾರೀಕು ಪ್ರತಿಭಟನೆ ಮಾಡ್ಬೇಕಂತ ಅನ್ಕೊಂಡಿದೀವಿ ಸರ್. ಒಂದ್ ವಾರ ಮುಂಚೆ ಪ್ರಿಲಿಮ್ಸ್ ರಿಸಲ್ಟ್ಸ್ ಬಿಟ್ಟಿದ್ದಾರೆ ಬೇಕು ಅಂತ. ಈ ತರ ನೀ ಈ ತರ ಡೈವರ್ಟ್ ಮಾಡ್ತಾ ಇದ್ರು ವಿದ್ಯಾರ್ಥಿಗಳ ಮಧ್ಯೆನೇ ಇವರು ಘರ್ಷಣೆ ಮಾಡ್ತಾ ಇದಾರೆ ಅಂತಂದ್ರೆ ನೀವು ನಮ್ಮಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಆಗಿದ್ದೀವಿ ಸರ್. ಇಲ್ಲಿ ಎಷ್ಟೋ ಜನ ಪ್ರಿಲಿಮ್ಸ್ ಪಾಸ್ ಆಗಿರೋರು ಬಂದಿದ್ದಾರೆ ಸರ್. ಇವತ್ತು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ತಿಳ್ಕೊಂಬಿಡಿ. ದಯವಿಟ್ಟು ಈ ಒಂದು ನೋಟಿಫಿಕೇಶನ್ ಸರ್, ಇದು ಪರಿಹಾರ ಒಂದೇ ಇದೆ. ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿದ್ರೆ ಈಗ ಪಾಸ್ ಆಗಿರೋ ನೀವೇ ಮಾಡಿರೋದು ತಪ್ಪು, ರಿಸಲ್ಟ್ಸ್ ಬಿಟ್ಟಿದ್ದೀರಾ, ಮತ್ತೆ ಅವ್ರು ಏನು ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಬಟ್ ಆದರೆ ಕೋರ್ಟಿಗೆ ಹೋಗಿ ಐದು ವರ್ಷ ಹತ್ತು ವರ್ಷ ಅಲ್ಲ ಸರ್ ಇದು. ಈ ಅಡ್ಮಿನಿಸ್ಟ್ರೇಟಿವ್ ಏನೇ ಇದ್ರು ಸಮಸ್ಯೆ, C M whole and sole authority ಇದೆ ಸರ್. ಅವ್ರು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಈ ಕೂಡಲೇ ಆ ಒಂದು ನೋಟಿಫಿಕೇಶನ್ ವಾಪಸ್ ತಗೊಂಡು ಮರುಅಧಿಸೂಚನೆ ಮಾಡಿ ಇನ್ನೂ ಇನ್ನೂರ ಐವತ್ತು ನೋಟಿಫಿಕೇಶನ್ಸ್ ವೇಕೆನ್ಸಿ ಇದೆ, ಅದನ್ನು ಸೇರಿಸಿ ಆರುನೂರ ಮೂವತ್ತ್ನಾಲ್ಕು ವೇಕೆನ್ಸಿನ ಒಟ್ಟಾಗಿ ಒಂದು ನೋಟಿಫಿಕೇಶನ್ ಮಾಡಿ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಸರ್ಕಾರದಿಂದ ಆಲ್ರೆಡಿ ಎರಡು ಸತಿ ನೀವು ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿರ್ಬೋದು, ಅದಕ್ಕಿಂತ ಲಾಸು ನಮ್ಮ ವಿದ್ಯಾರ್ಥಿಗಳಿಗಾಗಿದೆ. ಒಂದು ವರ್ಷದಿಂದ ಒಂದು ವರ್ಷ ಆಗಿದೆ ಈ ನೋಟಿಫಿಕೇಶನ್, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನೋಟಿಫಿಕೇಶನ್ ಆಗಿರೋದು. ಇಲ್ಲಿವರೆಗೂ ಅದನ್ನು ಒಂದು ವರ್ಷದಿಂದ ಹಿಂಗೆ ಡ್ರ್ಯಾಗ್ ಮಾಡ್ಕೊಂಡ್ ಬರ್ತಿದ್ದೀರಾ. ನೀವೇ ಕಾಂಪನ್ಸೇಷನ್ ಕೊಡಬೇಕಾಗುತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ. ನೀವು ಯಾವುದೇ ಒಂದು ರೆಕ್ರೂಟ್ಮೆಂಟ್ನ ಒಂದು ರೂಲ್ ತಗೊಂಬನ್ನಿ, ಪಿ ಸಿ ಓಟಾ ಕಮಿಟಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ, nineteen fifty nine acts rule ತಗೊಂಬನ್ನಿ, ಯು ಪಿ ಎಸ್ ಸಿನೂ ಕಾನ್ಸ್ಟಿಟ್ಯೂಷನ್ ಬಾಡಿನೇ, ಕೆ ಪಿ ಎಸ್ ಸಿನೂ ಕಾನ್ಸ್ಟಿಟ್ಯೂಷನ್ ಬಾಡಿನೇ. ನೀವು ಯಾಕೆ ನೀವು ಇದು ಜಾರಿಗೆ ತಗೊಂಬರ್ತಾ ಇಲ್ಲ? ಯು ಪಿ ಸಿ ಓಟಾ ಕಮಿಟಿಯಲ್ಲಿ ನೂರ ಐವತ್ನಾಲ್ಕು ಪಾಯಿಂಟ್ಸ್ ಇದೆ, ಒಂದ್ ಎರಡು ಮೂರು ಪಾಯಿಂಟ್ಸ್ ಆಡ್ಬಿಟ್ಟು ಏನೋ ಸುಮ್ಮನೆ ಬೇಗ ಮಾಡಿ ಮಾಡಿ ಮಾಡಿದೀವಿ ಅನ್ನೋ ತೋರಿಸ್ಕೊಳೋದಲ್ಲ, ನಿಮ್ಮ ಕಾಲದಲ್ಲೇ ಆಗಿರೋದು ಇದು. ಅದನ್ನ ಪಿ ಸಿ ಓಟಾ ಕಮಿಟಿಯಲ್ಲಿ ಕೆಲವೊಂದು ಪಾಯಿಂಟ್ಸು ಇವಾಗ Siddaramaiah ಸರ್ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ನಾನು ಕೇಳ್ಕೊಂತ ಇರೋದು.
ಓಕೆ, ನನ್ನ ಕೊನೆ ಪ್ರಶ್ನೆ, ನೀವು ನಿರಂತರ ಪ್ರತಿಭಟನೆ ಮಾಡ್ತೀರಾ, ಆ ಕಾರಣಕ್ಕೆ ಕೇಳ್ತಿದ್ದೀನಿ, ಯಾಕೆ Kpsc ಹೀಗೆ? ನೀವು ತುಂಬಾ ಸಂದರ್ಭದಲ್ಲಿ ಅಲ್ಲಿ ಮುಂದೆ ಪ್ರತಿಭಟನೆ ಮಾಡಿದಿರಿ, ನಿಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದಿರಿ. ಈಗ ಆಡಳಿತದಲ್ಲಿ ಇದ್ದಂಥವ್ರು ವಿಪಕ್ಷಕ್ಕೆ ಹೋದಾಗ ಅಲ್ಲಿ ಅವರು ಜೋರಾಗಿ ಕಿರುಚಾಡ್ತಾರೆ, ಅವ್ರು ಮತ್ತೆ ಆಡಳಿತಕ್ಕೆ ಬರ್ತಿದ್ದಾಗ ಅದೇ ರಿಪೀಟ್ ಆಗುತ್ತೆ. ಈ Kpsc ನ ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾನು ಈ ಜರ್ನಲಿಸಂ ಬಂದಾಗ್ಲಿಂದಲೂ ಕೂಡ Kpsc ಅಂತಿದ್ದಾಗ ಈ ಕರ್ಮಕಾಂಡ ಅನ್ನುವಂಥ ಪದ ನೋಡ್ತಾ ಇದ್ದೀನಿ. ಕೋರ್ಟ್ ಪದೇ ಪದೇ ಚೀಮಾರಿ ಹಾಕಿದೆ, ಅದೆಷ್ಟೋ ಸಾಹಿತಿಗಳು ಅಥವಾ ದೊಡ್ಡ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ರು ಅವರೆಲ್ಲರೂ ಕೂಡ ಚೀಮಾರಿ ಹಾಕ್ತಿರ್ತಾರೆ. ಯು ಪಿ ಎಸ್ ಸಿ ಅಷ್ಟು ಅಚ್ಚುಕಟ್ಟಾಗಿ ಪರೀಕ್ಷೆ ನಡೆಸುತ್ತೆ, ಯಾಕೆ ಹಿಂಗೆ Kpsc ಏನೋ ಲಂಚ ಬಾಕತನನ, ಭ್ರಷ್ಟಾಚಾರನ, ಹೊಣೆಗೇಡಿತನನ, ಬೇಜವಾಬ್ದಾರಿತನನ, ಅಥವಾ ಯಾರ ಕಡೆಗೆ ನಾವು ಬೆರಳು ಮಾಡಿ ತೋರಿಸ್ಬೇಕು ಅಂತ? ಮತ್ತೆ ಈ Siddaramaiah ನವರು ಯಾವಾಗಲೂ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ, ಅಥವಾ ಎಲ್ರಿಗೂ ಜಸ್ಟಿಸ್ ಸಿಗಬೇಕು ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ಬಟ್ ನೀವು ಇವತ್ತಿಷ್ಟು ಜನ ಸೇರಿದ್ದೀರಿ ಇಲ್ಲಿ, ಸುಮ್ಮನೆ ಅಂತೂ ಸೇರಕ್ ಸಾಧ್ಯ ಇಲ್ಲ. ಯಾರಿಗೂ ದುಡ್ಡು ಕೊಟ್ಟು ಕರ್ಕೊಂಡು ಬಂದಿಲ್ಲ, ಅಥವಾ ಈ ರಾಜಕೀಯ ಮಂದಿಯ ಸಮಾವೇಶ ನಡೆಯುತ್ತಲ್ಲ ಐವತ್ತು ರೂಪಾಯಿ ಕೊಟ್ಟು ಅಥವಾ ಒಂದು ಊಟ ಕೊಡ್ತೀವಿ ಬನ್ನಿ ಅಂತ ಆ ಕಾರಣಕ್ಕೆ ಬಂದಿಲ್ಲ. ಎಲ್ಲರೂ ನೊಂದು ಬೆಂದಂಥವ್ರು. ಈಗ ನಮಗೆಲ್ಲ ಫೋನ್ ಬರ್ತಿರ್ತವೆ, ಎಲ್ಲ ಅಳ್ತಿರ್ತಾರೆ, ಕಣ್ಣೀರು ಹಾಕ್ತಿರ್ತಾರೆ. ಯಾಕೆ ಈ Kpsc ಅನ್ನ ಸರಿ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ? ಅಥವಾ ಈ Kpsc ಅನ್ನುವಂಥ ಸಂಸ್ಥೆಯ ಅವಶ್ಯಕತೆ ಇದೆಯಾ? ಈ ಪ್ರಶ್ನೆ ಮೂಡುತ್ತೀಗ.
ಸರ್, ನಾನು ಆರು ವರ್ಷ ಯು ಪಿ ಎಸ್ ಸಿ ಓದ್ತಾ ಇದ್ದೆ. ಪ್ರತಿಯೊಬ್ಬರು ಹೇಳ್ತಾ ಇದ್ರು K P S C state exams ಯಾವುದು ಕರೆಕ್ಟಾಗಿ ಮಾಡಲ್ಲ ಅಂತಲ್ಲ. ಯಾಕೆ ಮಾಡಲ್ಲ ಅಂತಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಒಗ್ಗಟ್ಟಿದ್ದಾರೆ, ಬಟ್ ಅದ್ರಲ್ಲಿ ತೋರಿಸ್ಕೊಬೇಕಂತಂದ್ರೆ ಬೇಕು ಅಂತ ಎಫ್ ಐ ಆರ್ ಹಾಕ್ತಾರೆ. ನಾನು ಎಷ್ಟೇ ಎಫ್ ಐ ಆರ್ ಹಾಕಿದ್ರು Kpsc ಮುಂದೆ ಸುಮಾರು ಐದಾರು ಎಫ್ ಐ ಆರ್ ಹಾಕಿ ಮಾಡಿದ್ದಾರೆ ನನಗೆ. ಆದರೂ ನಾನು Kpsc ವಿರುದ್ಧ ಹೋರಾಟ ಮಾಡ್ತಾನೆ ಇದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ. ನನಗೆ ಇಷ್ಟು bundle K P S C chairman stay ತೊಗೊಂಬಂದಿದ್ದಾರೆ, ನೀವೇನು ಮಾತಾಡಲೇಬಾರ್ದು ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಏನು ನೀನು ನನ್ನ ಬಗ್ಗೆ ಮಾತಾಡಬಾರ್ದು, ಒಂದು ಕಮೆಂಟ್ ಇದು ಒಂದು ಪೋಸ್ಟ್ ಮಾಡಬಾರ್ದು ಅಂತ ಹೇಳಿ ಟೆಲಿಗ್ರಾಮು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲದರಲ್ಲೂ, ಟ್ವಿಟ್ಟರಲ್ಲಿ ಎಲ್ಲದರಲ್ಲೂ ಅವರು ಕೋರ್ಟಿಂದ ಅದೇ ತೊ ಸ್ಟೇ ತೊಗೊಂಬಂದಿದ್ದಾರೆ. ಆದರೆ ನೀವು ಎಷ್ಟೇ ತೊಗೊಂಬಂದ್ರೂ ಕೂಡ ನಾನು ವಿದ್ಯಾರ್ಥಿಗಳ ಪರವಾಗಿ ನಿರಂತರ ಹೋರಾಟ ಮಾಡ್ತೀನಿ. ಏನ ಏನಕ್ಕೆ ಅಂತಂದರೆ ಈ ಒಂದು ಕೆ ಪಿ ಎಸ್ ಸಿಲಿ U P S C comparison ಮಾಡಿದ್ರೆ ಎರಡು ಕಾನ್ಸ್ಟಿಟ್ಯೂಷನ್ ಬಾಡಿನೇ. ನನಗೆ ಒಂದು ವರ್ಷದಲ್ಲಿ ಯಾವುದೇ ಒಂದು ನೋಟಿಫಿಕೇಶನ್ ಇದ್ದರೂ ಅದು ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಬೇಕು, ಒಂದು ಒಂದು ವಿಚಾರ. ಎರಡನೇದೇನಪ್ಪ ಅಂತಂದರೆ ಇಲ್ಲಿ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇರ್ತಾರೆ ಸರ್. ನೀವು ನೋಡಿದಿರಾ ಲೈಬ್ರರಿಲಿ ಹಗಲು ರಾತ್ರಿ ಅಂತೇಳಿ ಪ್ರಾಮಾಣಿಕವಾಗಿ ಯಾರು ಓದ್ತಾ ಇದ್ದಾರೋ ಅವ್ರಿಗೆ ಅಷ್ಟೇ ಹುದ್ದೆ ಸಿಗಬೇಕು ಅನ್ನೋದಕ್ಕೋಸ್ಕರ ನಾವೊಂದು ಸಂಸ್ಥೆ ಕಟ್ಕೊಂಡಿದ್ದೀವಿ. ಆ ಸಂಸ್ಥೆಯಿಂದ ಇವತ್ತಿನ ದಿನ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲೇಬೇಕು ಅಂತೇಳಿ ನಾವು ನಿರಂತರ ಹೋರಾಟ ಮಾಡ್ತಿದ್ದೀವಿ. ಇವತ್ತಿನ ದಿನ ನಾವು ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅವ್ರ ನೇತೃತ್ವದಲ್ಲಿ ನಾವು ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಕೆ ಪಿ ಎಸ್ ಸಿಲಿ ನಿರಂತರವಾಗಿ ಒಂದು ವರ್ಷದಲ್ಲಿ ಯಾವುದೇ ಒಂದು ವೇಕೆನ್ಸಿ ಕಂಪ್ಲೀಟ್ ಆಗಬೇಕು, ಕೆ ಪಿ ಎಸ್ ಸಿಲಿ ಒಂದು ಟ್ರಾನ್ಸ್ಲೇಷನ್ ವಿಂಗ್ ತೊಗೊಂಬರ್ಬೇಕು. ಮತ್ತು ಅದಾದಮೇಲೆ ಕರ್ನಾಟಕಕ್ಕೆ ನಾನು ಈ ಇದ್ರ ಮುಖಾಂತರ ಒಂದು ಮನವಿ ಮಾಡ್ಕೊತೀನಿ ಸರ್ಕಾರಕ್ಕೆ ಸರ್, ಐದು ಪರೀಕ್ಷಾ ಭವನ ತೊಗೊಂಬಂದ್ರೆ ತುಂಬ ಅನುಕೂಲ ಆಗುತ್ತೆ sir, north south east west ಅಂತ ಹೇಳಿ. ಅದ್ರ ಜೊತೆ ದಯವಿಟ್ಟು ನೀವೊಂದು ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಅಂತ ಮಾಡ್ಬಿಡಿ. ಮತ್ತು ಈ ಕೆ ಪಿ ಎಸ್ ಸಿ ನೀವು ಒಂದು ಕ್ವಶನ್ ಪ್ರಶ್ನೆ ಮಾಡಿದ್ರಿ sir, K P S C exams conduct ಮಾಡಬೇಕಾ ಬೇಡ ಅಂತೇಳಿ. ದಯವಿಟ್ಟು K P S C conduct ಮಾಡೋದು ಬೇಡ ಸರ್. ನಮಗೆ ಕೆ ಪಿ ಎಸ್ ಸಿ ಅನ್ನೋದು ಒಂದು ಕೆ ಪಿ ಎಸ್ ಸಿ ಅನ್ನೋದು ಕಾನ್ಸ್ಟಿಟ್ಯೂಷನ್ ಮಾಡಿ ಅದು ಕನ್ಸ್ ಕರ್ನಾಟಕದಲ್ಲಿ ಇರಲಿ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತೇಳಿ. ಆದರೆ ಎಕ್ಸಾಮ್ಸ್ ಎಲ್ಲ ಔಟ್ ಔಟ್ಸೋರ್ಸ್ ಆಗಿ I I M T C S ಬೇರೆದು ಕೊಟ್ಟು ಒಂದು ರೆಕ್ರೂಟ್ಮೆಂಟ್ ಮಾಡ್ಬೇಕಂತ ಕೇಳ್ಕೊತೀನಿ. ಈ ಮುಖಾಂತರ ಸರ್ಕಾರ ಎಚ್ಚೆತ್ಕೊಂತದೆ ಅಂತ ಹೇಳ್ಕೊಂತೀನಿ ಸರ್.
ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಿ? ಎಷ್ಟು ಕಷ್ಟಪಟ್ಟು ಓದ್ತೀರಿ ನೀವು?
ಸರ್, ನಾವು ಕೋಲಾರ ಜಿಲ್ಲೆಯಿಂದ ಬಂದಿರೋದು. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿಯಿಂದ ನಾವು ಬಂದಿರೋದು ಸರ್. ನಾನು ಮರುಪರೀಕ್ಷೆಯಲ್ಲಿ ಬರೆದಾಗ ಕೋಲಾರ ಸೆಂಟ್ರಲ್ಲಿ ನನ್ನ ಸೆಂ ನಾನು ಬರೆದಂಥ ಸೆಂಟ್ರಲ್ಲಿ ಒ ಎಮ್ ಆರ್ ಸಮಸ್ಯೆ ಆಯಿತು ಸರ್. ಆ ಒ ಎಮ್ ಆರ್ ಸಮಸ್ಯೆ ಆದಾಗ ನಮಗೆ ಒಂದು ಅವರ್ ಅವರ್ ಲೇಟ್ ಕೊಟ್ಟಿದ್ದಾರೆ ಪ್ರಶ್ನೆ ಪತ್ರಿಕೆ. ಆ ಒ ಎಮ್ ಆರ್ ಸಮಸ್ಯೆಯಲ್ಲಿ ಎರಡು ಥರ ಸಮಸ್ಯೆ ಸರ್. ಒಂದು ರಿಜಿಸ್ಟರ್ ನಂಬರ್ ಮ್ಯಾಚ್ ಆಗ್ತಾ ಇಲ್ಲ ನಮ್ಮ ಹಾಲ್ ಟಿಕೆಟು, ಮತ್ತೆ ಒ ಎಮ್ ಆರ್ ಅಲ್ಲಿರೋ ರಿಜಿಸ್ಟರ್ ನಂಬರ್ ಮ್ಯಾಚ್ ಆಗ್ತಾ ಇಲ್ಲ. ಈಗ ರಿಜಿಸ್ಟರ್ ನಂಬರ್ ಹಾಲ್ ಟಿಕೆಟ್ ಅಲ್ಲಿರೋ ರಿಜಿಸ್ಟರ್ ನಂಬರ್ ನಮಗೆ ಒ ಎಮ್ ಆರ್ ಅಲ್ಲಿರೋ ರಿಜಿಸ್ಟರ್ ನಂಬರ್ ಮ್ಯಾಚ್ ಆಗ್ತಾ ಇಲ್ಲ, ಅದು ಒಂದು. ಮತ್ತೆ ನಮಗೆ ವರ್ಷನ್ ಕೋಡ್ ಕೊಡ್ತಾರಲ್ಲ, ಅದು ಸಹ ನಮಗೆ ಮಿಸ್ ಮ್ಯಾಚ್ ಆಗಿ ಕೊಟ್ಟಿದ್ದಾರೆ. ಹಾಗಾಗಿ ಒಂದೂವರೆ ಅವರ್ ಪ್ರಶ್ನೆ ಪತ್ರಿಕೆನೇ ಒಂದೂವರೆ ಅವರ್ ಲೇಟ್ ಮಾಡಿದ್ದಾರೆ. ಆ ಗೊಂದಲದಲ್ಲಿ ಒಳಗಾಗಿ ನಮಗೆ ಪ್ರಶ್ನೆಗಳು ಅರ್ಥ ಆಗ್ತಾ ಇಲ್ಲ. ಅಲ್ಲಿ ತಿರುಗಿ ಮತ್ತೆ ಎರಡನೇ ಪತ್ರಿಕೆಗೆ ಸಮಯ ಅಂತ ಎಲ್ಲರಿಗೂ ಎರಡು ಅವರ್ ಬ್ರೇಕ್ ಕೊಡ್ತಾರೆ. ಆ ಬ್ರೇಕು ಸಿಗ್ಲಿಲ್ಲ ನಮಗೆ. ಒಂದೂವರೆ ಅವರ್ ಬಿಟ್ಟಾದ್ಮೇಲೆ ಸ್ವಲ್ಪ ಹೊತ್ತು ಮೀಡಿಯಾದವ್ರು ಬಂದಿದ್ರು, ಅವ್ರ ಜೊತೆ ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ಕೊಂಡು ಹಾಗೆ ಹೋಗಿದ್ದಾಯ್ತು ಎರಡನೇ ಪತ್ರಿಕೆಗೆ. ಹಾಗಾಗಿ ನಮಗೆ ಅಲ್ಲಿ ಎಕ್ಸಾಮಲ್ಲಿ ಅಲ್ಲಿ ನಮಗೆ ಪ್ರಶ್ನೆಗಳು ವಾಕ್ಯ ರಚನೆ ಇಲ್ಲ, ಪದರಚನೆ ಇಲ್ಲ, ಎಲ್ಲ ತಪ್ಪುಗಳು. ಇವು ಫಾರ್ ಎಕ್ಸಾಂಪಲ್ ನನ್ನ ಹೆಸರು ಶಿಲ್ಪ, ಲಾಗೆ ಪಾವತ್ ಕೊಟ್ಟಿಲ್ಲ ಅಂದ್ರೆ ಹೆಸರು ಅರ್ಥ ಅರ್ಥನೇ ಕೆಡುತ್ತೆ. ಆ ರೀತಿಯಾದ ಪದಗಳೆಲ್ಲನೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ರೆ ನಾವು ಹೆಂಗ್ ಉತ್ತರ್ಸಕ್ಕಾಗುತ್ತೆ ಸರ್? ನಾನು ಓದಿರೋದೆಲ್ಲ ಕನ್ನಡ ಮಾಧ್ಯಮದಲ್ಲೇ, ಕನ್ನಡ ಪುಸ್ತಕಗಳನ್ನೇ ಓದಿ ಅಚ್ಚುಕಟ್ಟಾಗಿ ಓದ್ಕೊಂಡು ನಾನು ಚೆನ್ನಾಗಿ ಆತ್ಮವಿಶ್ವಾಸದಿಂದ ಬಂದ್ರೆ ಪರೀಕ್ಷೆಯ ಸೆಂಟ್ರಿಗೆ ಹಾಲ್ಗೆ ಈ ರೀತಿ ಆದಾಗ ನಾವು ಯಾವ ರೀತಿ ಪರೀಕ್ಷೆನ ಬರೀಬೇಕು? ಈಗ ಒ ಎಮ್ ಆರ್ ಸಮಸ್ಯೆ ಇಲ್ದವರು ಕೂಡ ಇವತ್ತು ಪರೀಕ್ಷೆ ಬರೆಯೋದು ಕಷ್ಟ ಆಗಿದೆ ನಮಗೆ. ಒ ಎಮ್ ಆರ್ ಸಮಸ್ಯೆ ಆಗಿ ನಾವು ಗೊಂದಲಕ್ಕೊಳಗಾಗಿ ನಮ್ಮ ಮನಸ್ಥಿತಿನೇ ಹಾಳಾಗಿ ನಾವು ಬರೆಯೋದಿಲ್ಲ ಅಂತ ಹೇಳಿ ಅಧಿಕಾರಿಗಳ ಹತ್ರ ಮಾತಾಡಿದಾಗ ನಮಗೆ ಒತ್ತಾಯಪೂರ್ವಕವಾಗಿ ನಮ್ಮ ರಿಜಿಸ್ಟರ್ ನಂಬರನ್ನೇ ನಮ್ಗೆ ಇಲ್ಲಿ ತಿದ್ದಿಸಿ ಬರ್ಸಿದ್ದಾರೆ ಸರ್. ಪರೀಕ್ಷೆ ಆದ್ಮೇಲೆ ಪ್ರೆಸ್ ನೋಟ್ ಅಂತಾದ್ರೂ ಬಿಡಬೇಕಲ್ಲ ಸರ್ K P S C ಕಡೆಯಿಂದ, ಅದು ಬಿಟ್ಟಿಲ್ಲ. ಮತ್ತೆ ನಾವು ಹೋರಾಟ ಮಾಡಾದ್ಮೇಲೆ ನಮಗೆ ಸ್ಪಂದನೆನೂ ಕೊಟ್ಟಿಲ್ಲ. ತದನಂತರ ಈಗ ಪರಿ ಪ್ರಿಲಿಮ್ಸ್ ಎಕ್ಸಾಮು ರಿಸಲ್ಟ್ ಬಿಟ್ಟಿದ್ದಾರೆ. ನಾವು ಈ ಈ ಈ ಬಾರ್ಕೋಡ್ ಆಗೋದು ಇದೇ ಇದೇ ಬರುತ್ತೆ ರಿಜಿಸ್ಟರ್ ನಂಬರು. ನಾವು ಈ ರಿಜಿಸ್ಟರ್ ನಂಬರಿಂದ ನಾವು ರಿಸಲ್ಟ್ ನೋಡ್ಬೇಕಾ ಫಲಿತಾಂಶನ, ಅಥವಾ ನಮ್ಮ ಹಾಲ್ ಟಿಕೆಟ್ ರಿಜಿಸ್ಟರ್ ನಂಬರಿಂದ ನಾವು ಫಲಿತಾಂಶ ನೋಡ್ಬೇಕಾ ಅಂತ ಅಂತ ಅದು ಅದು ಗೊಂದಲ ಆಗಿದೆ ನಮಗೆ. ಈಗ ಅವರು ಫಲಿತಾಂಶ ಬಿಟ್ಟು ಆದ್ಮೇಲೂ ಸಹ ಅವ್ರೊಂದು ಪ್ರೆಸ್ ನೋಟ್ ಆದ್ರೂ ಮಾಡ್ಬೇಕಿತ್ತಲ್ವಾ ಸರ್? ಯಾಕೆ ಮಾಡಿಲ್ಲ? ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿರೋ ನಮ್ಗೆ ಶಿಕ್ಷೆ ಕೊಡ್ಲಿ, ಏನಾದರೂ ಹೇಳಲಿ. ಅವ್ರ ಕಡೆಯಿಂದ ಇದು ತಪ್ಪಾಗಿರೋದು ಸರ್. ಅವ್ರು ತಪ್ಪು ಆಗಿದ್ರು ಸಹ ಅವ್ರು ಮರೆ ಮಾಚ್ಕೊಂಡು ಸುಮ್ಮನೆ ಇದ್ರೆ ಅವ್ರ ಪಾಡಿಗೆ ಅವ್ರು ಏನ್ ಬೇಕೋ ಮಾಡ್ಬೋದಾ? ಈಗ ನಾವು ಗ್ರಾಮೀಣ ಭಾಗದ ರೈತಾಪಿ ಕುಟುಂಬದ ಮಗಳು ಸರ್ ನಾನು. ಗ್ರಾಮೀಣ ಭಾಗದ ರೈತಾಪ ರೈತರ ಮಕ್ಕಳು ಅಧಿಕಾರಿಗಳಾಗೋದಕ್ಕೆ ಯಾಕೆ ಯಾಕೆ ಬಿಡ್ತಾ ಇಲ್ಲ ಅವರು? ನಾವು ನಮ್ಮ ತುಂಬ ಹೃದಯದಿಂದ.
ಇನ್ನೊಂದು ವಿಚಾರ ಅದೇ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಕನ್ಸ್ಕೊಂಡಿರ್ತಾರೆ ಮಕ್ಕಳು ಹಿಂಗ್ ಒಳ್ಳೆ ಹುದ್ದೆ ಪಡಿಬೇಕು ಅಂತ.
ಹೌದು ಸರ್, ನಮ್ಮ ನಮ್ಮ ಅಪ್ಪ ಅಮ್ಮ
ಇವ್ರು K P S C ಅವ್ರು ಹೀಗೆ ಮಾಡ್ಬಿಟ್ರೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಇಡೀ ಕುಟುಂಬದ ಮೇಲೆ ಅಂತ.
ಎಲ್ಲ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಆಗುತ್ತೆ ಸರ್ ತುಂಬಾನೇ. ಅವರು ನಾವ್ ನಾವ್ ಏನಂತ ಉತ್ತರ ಕೊಡೋದು ಸರ್ ನಮ್ಮ ತಂದೆ ತಾಯಿಗೆ ಈ ಥರ ಆದಾಗ? ನೀನು ಎಷ್ಟು ವರ್ಷ ಅಂತ ಓದ್ತೀಯ ಹಿಂಗೆ ಅಂತ ಹೇಳ್ತಾರೆ. ನಾನು ಇದಕ್ಕಂತಾನೆ ಸುಮಾರು ವರ್ಷದಿಂದ ನಾನು ಕೂತು ಈ ಎಕ್ಸಾಮ್ಗಂತಾನೆ ಓದ್ತಾ ಇರೋದು. ಮಧ್ಯದಲ್ಲಿ ನನಗೆ ಅನಾರೋಗ್ಯ ಆಗಿದೆ sir, life life time disease ಇದೆ ನನಗೆ, ಡಯಾಬಿಟಿ ಇದೆ. ಅಂತ ಸಗ್ನಿತ ಪರಿಸ್ಥಿತಿಯಲ್ಲೂ ನಹ ಸಹ ನಾನು ಚೆನ್ನಾಗಿ ಅಧ್ಯಯನ ಮಾಡೋದ್ರೆ ಇಂಥ ಪರಿಸ್ಥಿತಿ ಆದಾಗ ನಮಗೆ ತಡ್ಕೊಳಕ್ ಆಗ್ತಾ ಇಲ್ಲ ಸರ್, ಅಷ್ಟು ನೋವಾಗ್ತಿದೆ. ನಮ್ಮ ನೋವನ್ನ ಯಾರ ಹತ್ರ ಹೇಳ್ಕೊಳೋದು? ಇವಾಗ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳೇ ಮೊದಲು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಮಾಧ್ಯಮದ ಪ್ರ ಎಲ್ಲ ಲೋಪದೋಷಗಳಿಗೆ ಮರು ಮರುಪರೀಕ್ಷೆಗೆ ಆದೇಶ ಮಾಡಿದ್ರು. ಈಗ ಅವರು ಆದೇಶ ಮಾಡಾದ್ಮೇಲೆ ಮತ್ತೆ ಮತ್ತೆ ಅದೇ ಥರ ತಪ್ಪುಗಳು, ಒ ಎಂ ಆರ್ ಇಶ್ಯೂ, ಮತ್ತೆ ನಮ್ಮ ಕೋಲಾರದಲ್ಲೂ ಕೆಲವು ಸೆಂಟ್ರಲ್ಲಿ ಸೀಲ್ ಓಪನ್ ಆಗಿದೆ ಸರ್.
ಹಲೋ,
ಈ ಥರ ಎಲ್ಲ ಸಮಸ್ಯೆಗಳಿದ್ರು ಕೂಡ ಸುಮ್ಮನೆ ಇದ್ದಾರೆ.
ಯಾರಾದ್ರೂ ಹಾಡು ಹೇಳುವಂತ ಪ್ರತಿಭೆಗಳಿದ್ರೆ ಬಂದು ವೇದಿಕೆ ಮೇಲೆ ಹಾಡು ಹೇಳ್ಬೋದು.
ಯಾಕೆ ಸುಮ್ಮನೆ ಇದ್ದಾರೆ ಗೊತ್ತಿಲ್ಲ. ನಾನ್ ನಾನು ಕಳಕಳಿಯಾಗಿ ವಿನಂತಿಸ್ಕೊಳ್ಳೋದೇನೆಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ದಯಮಾಡಿ ಚರ್ಚೆ ಮಾಡಿ ಸೂಕ್ತವಾದ ನಿರ್ಧಾರ ತಗೊಂಡು ನಮಗೆ ಪ್ರತಿಭಾವಂತ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ ಸರ್.
ನೀನು ಅಣ್ಣ ಒಳ್ಳೆಯ ಸುದ್ದಿಯನ್ನ ತರ್ಲಿಕ್ಕೆ ಹೋಗಿದ್ದಾರೆ ವಿಧಾನಸೌಧಕ್ಕೆ. ಹಾಗಾಗಿ ತಮ್ಮಲ್ಲಿ ಇರುವಂತ ಪ್ರತಿಭೆಗಳು, ಹಾಡು ಹೇಳುವಂತ ಪ್ರತಿಭೆಗಳು ಯಾರಾದ್ರೂ ಇದ್ರೆ ವೇದಿಕೆ ಮೇಲೆ ಬರ್ಬೇಕು ಜೋರಾದ ಚಪ್ಪಾಳೆಯೊಂದಿಗೆ.
ಯಾಕೆಂದ್ರೆ ಇಲ್ಲಿ ನಾನು ಇಲ್ಲಿ ಬೆಂಗಳೂರು ಬಂದು ಅಥವಾ ಧಾರವಾಡ ಬಂದು ಹೋಗಿ ಓದಕ್ಕಾಗಲ್ಲ ಸರ್. ನನಗೂ ಒಂದು ಜವಾಬ್ದಾರಿ ಇದೆ, ಸಂಸಾರದ ಜವಾಬ್ದಾರಿ ಇದೆ ನನಗೂ.
ಬಿಡಿ, ಬನ್ನಿ, ಎಲ್ಲ ಬನ್ನಿ, ಈ ಕಡೆ ಬನ್ನಿ.
ಮನೆಯಲ್ಲಿ ಕೂತೆ ನಾನು ಶ್ರದ್ಧಾ ಭಕ್ತಿಯಿಂದ ಆತ್ಮವಿಶ್ವಾಸದಿಂದ ಓದಿ ಈ ತರ ಪರೀಕ್ಷೆಗೆ ಹೋದ್ರೆ ಒಂದ್ ಅವರಲ್ಲಿ ನಮ್ಮ ನಮ್ಮ ಜೀವನ ನಮ್ಮ ನೀರಲ್ಲಿ ಹೋಮ ಮಾಡ್ದಂಗೆ ಆಗೋಯ್ತು ಸರ್ ನಮಗೆ. ನಾವ್ ಯಾವ ತರ ಎಕ್ಸಾಮ್ ಬರೀಬೇಕು, ಯಾವ ತರ ಓದ್ಬೇಕು.
ಮಾತಾಡ್ತೀನಿ, ಒಂಚೂರು ಹೇಳಿ ಅಲ್ಲ, ಒಂದ್ ಎರಡು ನಿಮಿಷ ನಿಲ್ಸಿ ಅಂತ, ಒಂದ್ ಎರಡು ನಿಮಿಷ.
ಮತ್ತೆ ಇನ್ನೊಂದು ಸರ್, ಈಗ ತುಂಬಾ ಪ್ರ ತುಂಬಾ ಹೃದಯದಿಂದ ನಾವು ಕನ್ಸ್ ಕಂಡ್ಕೊಂಡಿದ್ದೀವಿ.
ಹಾ ಹೇಳಿ.
ಈಗ ನನ್ನದು ಒಂದು ನನ್ನ ಅನಾರೋಗ್ಯದ ಸಮಸ್ಯೆ ಒಂದಲ್ಲದೆ ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಎಲ್ಲ ಕನ್ನಡ ಮಾಧ್ಯಮದ ಎಲ್ಲ ವಿದ್ಯಾರ್ಥಿಗಳಿಗೂ ಅವ್ರದ್ದವ್ರದ್ದೇ ಸಮಸ್ಯೆ ಇರುತ್ತೆ ಸರ್. ಈಗ ಅವರು ತುಂಬ ಹೃದಯದಿಂದ ಕನಸು ಕೊಂಡ್ಕೊಂಡಿರ್ತಾರೆ, ಆ ಕನಸಿಗೆ ಕೊಳ್ಳಿ ಇಟ್ಟಂಗೆ ಆಗುತ್ತೆ. ನಾ ಈಗ ಮಧ್ಯದಲ್ಲಿ ಮಧ್ಯದಲ್ಲಿ ನಾನು ಬಿಟ್ಟು ಹೋದ್ರೆ ಈ ಪರೀಕ್ಷೆಯಿಂದ ನನ್ನ ಕನಸಿಗೆ ನಾನೇ ಕೊಳ್ಳಿ ಇಟ್ಕೊಂಡಂಗಾಗುತ್ತೆ. ಅದು ಸಮಂಜಸವ ಸರ್? ಮತ್ತೆ ಈ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು, ಮತ್ತೆ ನಮಗೆ ಮರು ಅಧಿಸೂಚನೆ ಆಗಬೇಕು ಸರ್. ನಮ್ದು ಅದೇ ಬೇಡಿಕೆ. ಮತ್ತೆ ಇಲ್ಲಿ ಕೊನೆ ಅವಕಾಶ ಇರೋರು ಕೂಡ ತುಂಬಾ ಸಮಸ್ಯೆ ಆಗಿದೆ. ಈಗ ಲಾಸ್ಟ್ ಅಟೆಂಪ್ಟ್ ಅಂತ ಇರ್ತಾರಲ್ಲ, ಅವ್ರಿಗೂ ಸಮಸ್ಯೆ ಆಗಿದೆ ಸರ್.
ಅವರಿಗೆ
ಅವ್ರಿಗೂ ನ್ಯಾಯ ಸಿಗಬೇಕು ಸರ್.
ಓಕೆ ಓಕೆ ಸರ್, ಏನ್ ಹೇಳ್ತೀರಿ ನೀವು?
ಹಾ, ತಪ್ಪು ಮಾಡಿದಂತ ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಸರ್.
ಸರಿ,
ಟೂ ಟೈಮ್ಸ್ ಎಕ್ಸಾಮ್ ನಡೆಸಿ ಸರಿಯಾಗಿ ಒಂದು ಕ್ವಶನ್ ಪೇಪರ್ ಪ್ರಿಂಟ್ ಮಾಡೋಕ್ಕಾಗಲ್ಲ. ಆ ವ್ಯಕ್ತಿ ತಕ್ಕ ಶಿಕ್ಷೆ ಆಗಲೇಬೇಕು. ನಮ್ಮ ಎಲ್ಲ ವಿದ್ಯಾರ್ಥಿಗಳ ಬೇಡಿಕೆ ಇದು. Thank you
ಕರ್ನಾಟಕದವ್ರಿಗೆ ಜಾಬ್ ಇಲ್ಲ ಸರ್. ಮಹಾರಾಷ್ಟ್ರದವನು ಬಂದು ಜಾಬ್ ತಗೊಂತಾ ಇದ್ದಾನೆ ಕರ್ನಾಟಕದಲ್ಲಿ. ಇವತ್ತು ಸೀಟೆಯಲ್ಲಿ ಮಹಾರಾಷ್ಟ್ರದವನು ಜಾಬ್ ತಗೊಂಡಿದ್ದಾನೆ, ಸೊಲ್ಲಾಪುರದವನು. ಕರ್ನಾಟಕದವ್ರಿಗೆ ಜಾಬ್ ಇಲ್ಲ. ಮಹಾರಾಷ್ಟ್ರದವ್ರು ಬಂದು ಕುಂತ್ಕೊಂತಾರೆ ಅಂದ್ರೆ ಕರ್ನಾಟಕದವ್ರು ಯಾರು ದುಡ್ಡು ಕೊಡೋರೇ ಇಲ್ವ ಅನ್ನಂಗೆ ಆಗ್ಬಿಟ್ಟಿದೆ. ಮಹಾರಾಷ್ಟ್ರದಿಂದ ದುಡ್ಡು ಕೊಟ್ಟು ಮಹಾರಾಷ್ಟ್ರದವ್ರು ಜಾಬ್ ತಗೊಂಡು ಕರ್ನಾಟಕದಲ್ಲಿ ಆಡಳಿತ ಮಾಡಂಗ ಅವ್ರೆ ಅಂದ್ರೆ ಮಹಾ ಬೇರೆ ಸ್ಟೇಟ್ ಅವ್ರು ಬಂದು ನಮ್ಮ ರಾಜ್ಯನ ಆಳ್ತಾ ಇದ್ದಾರೆ ಅಂತ ಅರ್ಥ ಸರ್ ಇವಾಗ.
ಸರ್, ಇದು ತಪ್ಪು ಮಾಡದೇ ಇದ್ದವರು ನಾವಿಲ್ಲಿ ಶಿಕ್ಷೆ ಅನುಭವಿಸ್ತೇವೆ. ತಪ್ಪು ಮಾಡದಿದ್ದವನು ಒಳಗಡೆ ಹೋಗಿ ಎ ಸಿ ರೂಮ್ನಾಗ ಅದಾನ. ಇದು ತಪ್ಪು ಯಾರ್ದು ಹಂಗಾರೆ?
ಯಾವ ಯಾವ ಭಾಗದಿಂದ ಬಂದವು ನೀವು?
ಸರ್, ನಾವು ಕೊಳ್ಳೇಗಾಲದ ಬಂದವರು, ಕೊಳ್ಳೇಗಾಲ ಭಾಗದ.
ಕೊಳ್ಳೇಗಾಲ.
ಹೌದು ಸರ್. ಸರ್, ಏನಂತಂದ್ರೆ ಇದು K P S C ಉದ್ಯೋಗಗಳ ಕಾರ್ಖಾನೆ ಅಂತಲೇ ಬಡ ವಿದ್ಯಾರ್ಥಿಗಳು ಇದು ಉದ್ಯೋಗಗಳ ಕಾರ್ಖಾನೆ. ಆದರೆ ಈ ದಿನ ಪ್ರಸ್ತುತ ಹಗರಣಗಳ ಕಾರ್ಖಾನೆ ಅಂತಕ್ಕಂಥದ್ದನ್ನ ಆಗ್ಬಿಟ್ಟಿದೆ ಸರ್. ನಾನು ಹಗರಣಗಳ ಕಾರ್ಖಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದ್ರೆ ಕೇವಲ ಕೆ ಎಸ್ ಪರೀಕ್ಷೆ ಅಂತಲ್ಲ ಸರ್, ಪ್ರತಿಯೊಂದು ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಈಗ ಎರಡು ತಿಂಗಳಿಂದ ನಡೆದಂತಹ ಪಿ ಡಿ ಒ ಪರೀಕ್ಷೆನ ಇನ್ನೂ ಕೀ ಆನ್ಸರ್ ಬಿಟ್ಟಿಲ್ಲ ಸರ್. ಅಂತಂದ್ರೆ ನಾವು ವಿದ್ಯಾರ್ಥಿಗಳು ಯಾವ ಥರ ಆತ್ಮವಿಶ್ವಾಸದಿಂದ ಅದನ್ನು ಯಾವ ಥರ ನಂಬಿಕೆ ಇಡೋಣ? ನಮ್ಮ ಕೀ ಆನ್ಸರ್ ಬಿಟ್ಟಿಲ್ಲ ಅಂತಂದ್ರೆ ಅದ್ರ ಡೀಲ್ ಆಗಿರ್ಬೋದಾ ಅಥವಾ ಮಾರ್ಕೊಂಡಿದಾರ? ಇದು ಲಂಚತನ, ಭ್ರಷ್ಟಾಚಾರ ಯಾವ ಥರ ನಮ್ಮ ತಂದೆ ತಾಯಿಗಳು ನಮ್ಗೆ ರೂಮ್ ಕೊಟ್ಟು ಎಲ್ಲೋ ಒಂದು ಕಡೆ ಸ್ಕೂಲಿಂಗ್ ಮಾಡಿ ಇರೋ ತುಂಬ ದುಡ್ಡನ್ನು ಕೊಟ್ಟು ಓದಿಸ್ತಾ ಇದ್ದಾರೆ. ಅವ್ರಿಗೆ ಯಾವ ಥರ ನಾವು ದಿನ ದಿನ ಉತ್ತರ ಕೊಡೋದು? ಇನ್ನೂ ಓದ್ತಾ ಇದ್ದೀರಾ, ಯಾವಾಗ ಕೆಲಸ ತಗೊಳ್ಳೋದು ಅಂತ ಈ ರೀತಿ ಹಗರಣಗಳಾಗ್ತಿದ್ರೆ ನಾವೇನು ಪ್ರಾಣ ಬಿಡ್ಬೇಕಾ ಸರ್, ಇಲ್ಲ ಬದುಕ್ಬೇಕಾ? ಈ ಥರ ಆದರೆ ಮುಂದಿನ ದಿನಮಾನಗಳಲ್ಲಿ ನಾವು ಫ್ರೀಡಮ್ ಪಾರ್ಕಲ್ಲಿ ನಾವು ಪ್ರತಿಭಟನೆ ಮಾಡಲ್ಲ ಸರ್.
ನಾನು ಧಾರವಾಡ
ಎಲ್ಲ ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀನಿ ಅಂತಕ್ಕಂಥ ಸಂದೇಶನ ನಾವು ಇಲ್ಲಿ ರವಾನೆ ಮಾಡ್ತಿದ್ದೀನಿ ಸರ್.
ಮುಂದಿನ ದಿನ ಬೇಡ, ಈಗ್ಲೇ ಹೋಗ್ಬೇಕು, ಈಗ್ಲೇ ಹೋಗ್ಬೇಕು.
ನಾನು ಧಾರವಾಡದಿಂದ ಬಂದಿದ್ದೇನೆ. ನನಗೆ ಎರಡು ಸಲನ ನನಗೆ ಎರಡು ಸಲನೂ ಇದೇ ತಪ್ಪಾಗಿರೋದು.
ಈ ತರ ಕೊಡಿಲ್ಲ, ನಾ ಮಾತಾಡ್ತೀನಿ
ಕನ್ನಡ ಮಾಧ್ಯಮದಿಂದ ನಾನು ಓದಿರೋಂಥದ್ದು. ನಾನು ಎರಡು ಸಲ ಎಕ್ಸಾಮ್ ಬರೆದಾಗೂ ನನಗೆ ಇದರಿಂದ ಮೋಸ ಆಗಿದೆ. ನಾನು ಇಂಗ್ಲೀಷ್ ನನಗೆ ಸ್ವಲ್ಪ ಡಲ್ ಇರೋದ್ರಿಂದ, ನನಗೆ ಪದಗಳು ಅರ್ಥ ಆ, ಕಠಿಣ ಆಗೋದ್ರಿಂದ ನನಗೆ ಈ ಸಲ ಒನ್ನೂರ ನಲ್ವತ್ತು ಸ್ಕೋರ್ ಬಂದಿದೆ. ಅದಕ್ಕಿಂತ ಹೆಚ್ಚಿಗೆದಾಗೆ ಬರ್ತಿತ್ತು ನನಗೆ ಕನ್ನಡದ ಸರಿಯಾಗಿ ಬರೆದಿದ್ರೆ. ಅದನ್ನು ಈ K P S C ಇದನ್ನು ಈ ನೋಟಿಫಿಕೇಶನ್ನ ರದ್ದುಪಡಿಸಿ ಹೊಸ ನೋಟಿಫಿಕೇಶನ್ ಮಾಡಬೇಕು. ಮತ್ತು ಈ ಮೊದಲು ಕನ್ನಡದಲ್ಲಿ ಆ, ಪ್ರಶ್ನೆ ಪತ್ರಿಕೆಯನ್ನು ಮುದ್ರಿಸಿ ನಂತರ ಅದನ್ನು ಇಂಗ್ಲೀಷಿಗೆ ಮುದ್ರಣ ಮಾಡಬೇಕು ಅಂತ ಹೇಳಿ ನಾನು ಕೆ ಪಿ ಎಸ್ ಸಿಗೆ ಮತ್ತು ಸಿ ಎಂ ಸರ್ ಅವರಿಗೆ ಮನವಿ ಮಾಡ್ಕೊಳ್ತೀನಿ.
ಓಕೆ
ಸರ್. ಇವಾಗ ಎಲ್ಲ ಮಾತಾಡಿದ್ರು, ಕನ್ನಡದ್ದು ಟ್ರಾನ್ಸ್ಲೇಷನ್ ತಪ್ಪಿದೆ ಅಂತ ಎಲ್ಲರೂ ಮಾತಾಡಿದ್ರು. ನಾನು ಡಿಫ್ರೆಂಟ್ ಆಗಿ ಮಾತಾಡ್ತೀನಿ.
ಹ್ಮ್
ಇವಾಗ ಏನಾಗಿದೆ, K P S C ಅಂದ್ರೆ ಎಲ್ಲರೂ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ತಿಳ್ಕೊಂಡಿದ್ದಾರೆ. ಅದು ತಪ್ಪು, ಕರ್ನಾಟಕ ಪೊಲಿಟಿಷಿಯನ್ ಸರ್ವಿಸ್ ಕಮಿಷನ್. ಈಗ ಯಾರೋ ನಮ್ಮ ಬ್ರದರ್ ಹೇಳಿದ್ರು ಏನಂತ, ಒಬ್ರು ಯಾರೋ ಈಗ ಚೇರ್ಮನ್ ಇದಾರೆ, ಚೇರ್ಪರ್ಸನ್, ಅವ್ರು ದುಡ್ಡು ಕೊಟ್ಬಿಟ್ಟು ಬಂದಿದ್ದಾರೆ ಅಂತ. ಅವ್ರು ಹೌದು, ದುಡ್ಡು ಕೊಟ್ಬಿಟ್ಟೆ ಆ ಸ್ಥಾನಕ್ಕೆ ಬಂದಿರ್ತಾರೆ. ಸಿ ಎಮ್ದು ಕೂಡ ಕೈ ಕೈವಾಡ ಇರುತ್ತೆ, ಅದು ಎಲ್ರಿಗೂ ಗೊತ್ತಿದೆ, ಇಲ್ಲಿರೋರು ಎಲ್ರಿಗೂ ಗೊತ್ತಿದೆ, ಸರಿನಾ? ಅವ್ರು ಬಂದಿದ್ದಾರೆ ಅಂದ್ಮೇಲೆ ಅದು ರಿಕವರಿ ಮಾಡಬೇಕು. ರಿಕವರಿ ಮಾಡಬೇಕು ಅಂದ್ರೆ ಪ್ರತಿ ನೋಟಿಫಿಕೇಶನ್ ಅಲ್ಲೂ ಕೂಡ ಈ ಒಂದು ಕರಪ್ಷನ್ ಮಾಡೇ ಮಾಡ್ತಾರೆ. ಎರಡನೇದು, ಇವಾಗ ಏನು ಐದು ಜನ ಮಾತ್ರ ಕರ್ಸಿದ್ದಾರೆ ಅಂತ ಹೇಳಿ, ಒಬ್ಬ ಸಿ ಎಂ ಇಲ್ಲಿ ಎಷ್ಟು ದೂರ ಇದೆ? ಏನ್ ಸಾವಿರಾರು ಕಿಲೋಮೀಟರ್ ದೂರ ಇದೆಯಾ? ಇಲ್ಲಿ ಒಂದ್ ಕಿಲೋಮೀಟರ್ ಆಗಲ್ಲ ವಿಧಾನಸೌಧದ್ದು ಇಲ್ಲಿಗೆ ಬರ್ಬೋ. ಈ ತರ ಇಷ್ಟು ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ ಅಂದ್ರೆ ಸಿ ಎಂ ಯಾರ ಪರವಾಗಿರ್ಬೇಕು?
ಓಟ್ ಕೇಳಕ್ ಬುಡಕ್ ಬರ್ತಾರೆ.
ಓಟ್ ಕೇಳಕ್ ಮಾತ್ರ ಬರ್ತಾರೆ. ಇಷ್ಟು ಜನ ಇಲ್ಲೆಲ್ಲ ಕೂತಿದ್ದಾರೆ, ಇವ್ರು ಮುಂದ್ಗಡೆ ಟ್ರಾನ್ಸ್ಪರೆಂಟ್ ಆಗಿ ಮಾತಾಡ್ಬೇಕೋ ಬೇಡವೋ? ಇವ್ರು ಐದ್ ಜನ ಕರೆದಿದ್ದಾರೆ ಅಂತ ಯಾರು ಹೇಳಿದ್ರು? ಏನೋ ಒಂದು ಸ್ಟೇಜ್ ಮೇಲೆ ಹೇಳ್ಬಿಟ್ರು, ಹೋಗ್ಬಿಟ್ರು. ಇಲ್ಲಿ ಬಂದಿರೋರ್ಗೆಲ್ಲ ಸಮಾಧಾನ ಏನು? ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಮಾತಾಡ್ಬೇಕಿತ್ತು. ಕರ್ಸಿ ಇಲ್ಲಿಗೆ ಇಲ್ಲ ಬರ್ಲೇಬೇಕು, ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲರೂ ಇದ್ದಾರೆ, ನೊಂದಿರೋರು ಎಲ್ಲರೂ ಇದ್ದಾರೆ, ಇಲ್ಲಿಗೆ ಬಂದು ಓಪನ್ ಆಗಿ ನೀವ್ ಏನೇ ಮಾತಾಡಿದ್ರು ಇಲ್ಲೇ ಮಾತಾಡ್ಬೇಕು ಅಂತ. ಇವ್ರು ಇಷ್ಟೆಲ್ಲ ಮಾತಾಡಿದ್ದಾರೆ, ಇಷ್ಟೆಲ್ಲ ಆರ್ಗನೈಸ್ ಮಾಡಿದ್ದಾರೆ, ಕರವೇ ನಿಂತಿದೆ ಸ್ಟೂಡೆಂಟ್ಸ್ ಪರವಾಗಿ, ಓಕೆ, ಎಲ್ಲ ಅಕ್ಸೆಪ್ಟೆಡ್ ಇಲ್ಲಿವರೆಗೆ. ಇವ್ರು ಐದ್ ಜನ ಹೋಗ್ಬಿಟ್ರೆ ಇಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲ ಬಂದ್ರೆ ಇವ್ರಿಗೆಲ್ಲ ಏನು? ಇವ್ರಿಗೆಲ್ಲ ಯಾರು ಆನ್ಸರ್ ಮಾಡ್ತಾರೆ? ಅಲ್ಲೇನ್ ನಡೆಯುತ್ತೆ ಅಂತ ಯಾರಾದ್ರೂ ಟ್ರಾನ್ಸ್ಪರೆಂಟ್ ತೋರಿಸ್ತಾರ ಲೈವ್ ಆಗಿ? ಯಾರು ತೋರ್ಸಲ್ಲ. ಅಲ್ಲಿ ಐದ್ ಜನ ಏನ್ ಮಾತಾಡ್ತಾರೆ ಅಂತ ಗೊತ್ತಾ? ಯಾರು ಇಲ್ಲಿ ಯಾರಿಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಅಲ್ಲಿ ಇವರೇ ಹೋಗಿ ಡೀಲ್ ಮಾಡ್ತಾರೋ ಅಥವಾ ಅವ್ರು ಏನ್ ಮಾತಾಡ್ತಾರೋ, ಯಾರು ಲೈವ್ ಆಗಿ ತೋರಿಸ್ತಾರೋ, ಅಲ್ಲೇನ್ ಮಾತಾಡ್ಕೊಬರ್ತಾರೋ ನಮಗೂ ಗೊತ್ತಿಲ್ಲ. ಅವ್ರೇನ್ ಹೇಳ್ತಾರೆ ನಾವ್ ಇಲ್ಲಿ ಕೇಳಿಸ್ಕೋಬೇಕಷ್ಟೇ. ಎಲ್ಲರೂ ಒಂದ್ ಕರ್ನಾಟಕ ಶಾಲ್ ಹಾಕೊಂಡ್ಬಿಟ್ಟು ಓಡಾಡ್ಬಿಟ್ರೆ ಅಲ್ಲ, ಇಲ್ಲಿ ಬಂದಿರೋರು ಎಲ್ಲರೂ ಒಪಿನಿಯನ್ ಕೇಳ್ಬೇಕಿತ್ತಾನೆ. ಎಲ್ಲರೂ ಬಂದಿದಾರಲ್ವಾ, ನನ್ನ ಇವ್ರನ್ನು ಕೇಳ್ಬೇಕು, ನನ್ನನ್ನು ಕೇಳ್ಬೇಕು, ಇವ್ರನ್ನು ಕೇಳ್ಬೇಕು. ಮೊದಲನೇದಾಗಿ ಸರ್, ಇದು ನನ್ನ ಅನಿಸಿಕೆ, ನಾನ್ ಮಾತಾಡ್ತಿದ್ದೀನಿ, ನನ್ನ ಅನಿಸಿಕೆ ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ? ಇದು ನನ್ನ ಅನಿಸಿಕೆ, ನಾನ್ ಮಾತಾಡ್ತಿರೋದು. ಹೋಗಿದ್ದಾರೆ ಇಲ್ಲಿ ಟ್ರಾನ್ಸ್ಪರೆಂಟ್, ಇಲ್ಲಿ ಪ್ರತಿಯೊಬ್ಬನಿಗೂ ರೀಚ್ ಆಗೋಬೇಕು ಬೇಡವಾ ಸರ್? ಈಗ ನಾನು ಸಮಾಧಾನದಿಂದ ಇಲ್ಲಿ ಹೋಗ್ಬೇಕು, ಅಲ್ಲಿಂದ ಇಲ್ಲಿ ಬಂದಿದ್ದೀನಿ ಅಂದ್ಮೇಲೆ ನನಗೆ ಸಮಾಧಾನ ಆಯ್ತಪ್ಪ, ನಾನು ಹೋಗ್ತಾ ಇದ್ದೀನಿ, ಇಲ್ಲಿ ಏನೋ ಒಂದು ಆಯ್ತು ಅಂತ. ಈಗ ಅಲ್ಲಿ ಏನ್ ಮಾತಾಡ್ತಾರೆ ಅಂತ ನಮ್ಗೇನ್ ಗೊತ್ತಿರುತ್ತೆ? ಎಲ್ಲರೂ ಮಾತಾಡಿದ್ರು ಟ್ರಾನ್ಸ್ಲೇಷನ್ ತಪ್ಪು, ಟ್ರಾನ್ಸ್ಲೇಷನ್ ತಪ್ಪು, ಎಲ್ಲ ತಪ್ಪು ಅಂತ. ಓಕೆ, ಇಲ್ಲಿ ಮಾತಾಡ್ ಇಲ್ಲಿ ಇಲ್ಲಾಗಿರೋದ್ರ ಬಗ್ಗೆ ಯಾರು ಮಾತಾಡ್ತಾರೆ?